ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಟಾಟಾ ಇಂಟ್ರಾ ಅಲ್ವಾ ಗಾಡಿ?
ಹಾಂ, Tata Intra V twenty.
Tata Intra ಯಾವುದು? V
V twenty B S four.
V twenty Tata Intra V twenty B S four ಇಂಜಿನಾ?
ಹ್ಞೂ ಹ್ಞೂ.
ಮಾಡಲ್ ಎಷ್ಟಿದೆ ವಿ ಇಂಟ್ರಾ?
ಇಂಟ್ರಾ ಅದು nineteen model.
Nineteen model. Owner?
Single owner.
Single owner ಆಯ್ತಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? ಹಲೋ.
ಅದು ಇನ್ಶೂರೆನ್ಸ್ ಒಂದು ವರ್ಷ ಐತೆ, ಎಫ್ ಸಿ ಎರಡು ವರ್ಷ ಸರ್.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಅದು ಫುಲ್ ಕ್ಯಾಶ್.
ಲೋನ್ ಏನಿಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಲೋನ್ ಏನಿಲ್ಲ. ಅದು ಸಿಕ್ಸ್ಟಿ ಫೈವ್ ತೌಸಂಡ್ ಕಿಲೋಮೀಟ್ರ್ ಓಡಿದೆ.
ಸಿಕ್ಸ್ಟಿ ಫೈವ್ ತೌಸಂಡ್ ಇದೆಯಾ?
ಹ್ಞೂ.
ಇಂಟ್ರಾ ವಿ ಟ್ವೆಂಟಿನಾ?
ಹಾಂ, ವಿ ಟ್ವೆಂಟಿ.
ಓಕೆ ಓಕೆ ಇದು ಗಾಡಿ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನಿಲ್ಲ sir.
B S four engine ಇದು?
ಹಾಂ, B S four.
V twenty ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜ್ ವಿ ಟ್ವೆಂಟಿ ಬರ್ತದೆ ಸರ್, ಒಂದು ಹದಿನಾರು ಹದಿನೇಳು ಬರ್ತದೆ.
ಹದಿನಾರು ಹದಿನೇಳು ಕೊಡ್ತದಾ?
ಹ್ಞೂ.
ಎಷ್ಟು ಟನ್ ಹಾಕ್ಬೋದು ಇದಕ್ಕೆ? ಒಂದು ಎರಡು ಟನ್ ಹಾಕ್ಬೋದಾ ವಿ ಟ್ವೆಂಟಿಗೆ?
ಹಾಂ.
ಒಂದು ಎರಡು ಟನ್ ಹಾಕ್ಬೋದಾ ಲೋಡು?
ಎರಡು ಟನ್ ಮೇಲೆ ಜಾಸ್ತಿ ಆಗ್ಬೋದು ಸರ್ ಇನ್ನು.
ಎರಡು ಟನ್ ಮೇಲ್ಗಡೆ ಹಾಕ್ಬೋದಾ?
ಹ್ಞೂ.
ಇದೆಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಇದು Bengaluru Wilson Garden.
Bengaluru Wilson Garden. Rate ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಹ್ಞೂ. ಅದ್ರಿಗೆ ನಾಲ್ಕು ಇಪ್ಪತ್ತೈದು ಸರ್.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಿಗೆ ಮಾಡ್ಕೊಡ್ತೀರಾ ಇದು?
ಒಂದು ನಾಲ್ಕು ಹದಿನೈದು ಬಂದರೆ ಬಿಟ್ಬಿಡ್ತೀನಿ ಸರ್.
ನಾಲ್ಕು ಲಕ್ಷದ ಹದಿನೈದು ಸಾವಿರನಾ?
ಹ್ಞೂ.
ಫೈನಲ್ ಇದು?
ಬಂದರೆ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಅದ್ರಲ್ಲಿ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ ಬಂದರೆ?
ಹಾಂ.
ನಾಲ್ಕು ಲಕ್ಷ ಹದಿನೈದು ಸಾವಿರ ಹೇಳ್ತೀರಾ, ಫೈನಲ್ ಸ್ವಲ್ಪ ನೆಗೋಷಿಯಬಲ್ ಆಗುತ್ತಲ್ವಾ?
ಹಾಂ, ಆಯ್ತು ಆಯ್ತು ಸರ್. ನಿಮ್ಮ ಕಡೆಯಿಂದ ನಿಮ್ಮ ಚಾನಲ್ ಹೆಸ್ರು ಹೇಳಿದ್ರೆ full diesel tank free.
ಹ್ಞೂ ಹ್ಞೂ Diesel fill ಮಾಡಿಕೊಡ್ತೀರಾ?
ಹಾಂ, ನಿಮ್ಮ ಚಾನಲಿಂದ ಬರೋರಿಗೆ.
ಹೌದಾ?
ಹಾಂ, ಆಫರು.
ಓಕೆ ಓಕೆ, ಒಳ್ಳೆ ಆಫರ್ ಕೊಡ್ತಾ ಇದ್ದೀರಾ.
ಹ್ಞೂ.
ನೀವು ಹೇಳ್ದಂಗೆ ನಮ್ಮ ಚಾನಲಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ, ನೀವು ಹೇಳ್ದಂಗೆ ಮಾಡಿಕೊಡಿ ಗಾಡಿ.
ಹ್ಞೂ. ನಿಮ್ಮ ಚಾನಲ್ ಹೆಸ್ರು ಹೇಳಿದ್ರೆ ನಮ್ಮ ಕಡೆಯಿಂದ diesel full tank free.
Okay okay, thank you.
ಹ್ಞೂ ಹ್ಞೂ, ಓಕೆ ಸರ್.
Okay.